ಬಾಬಾ, ನೀವು ಹೇಳುತ್ತೀರಾ ನಿನ್ನ ಧ್ವನಿ ನಾನು ಎಂದು? ಈ ದಿನಗಳಲ್ಲಿ ತುಂಬ ನಿರಾಶನಾಗಿರುವೆ, ಅತೃಪ್ತನಾಗಿರುವೆ. ನನಗೆ ಈಗ ನಿಮ್ಮ ಧ್ವನಿಯೇ ಕೇಳುತ್ತಿಲ್ಲ. ನನ್ನ ಕನಸು, ಇಚ್ಛೆಗಳು ಕದಡುತ್ತಿವೆ. ಬಾಬಾ, ನನ್ನ ಮೇಲೆಯೇ ನನಗೆ ಭರವಸೆ ಉಳಿದಿಲ್ಲ. ಕೆಲಸ ಇಲ್ಲ, ನನ್ನವರೇ ನನಗೆ ಹೀಯಾಳಿಸುತ್ತಿದ್ದಾರೆ. ನನ್ನನ್ನು ನೋಡಿ ನಗುತ್ತಾರೆ, ಆಡಿಕೊಳ್ಳುತ್ತಾರೆ. ನನ್ನ ದೃಷ್ಟಿಯಲ್ಲಿ ನಾನೇ ಕೆಳಗೆ ಬಿದ್ದಿರುವೆ. ಬಾಬಾ, ನಿಮ್ಮ ಉಪದೇಶಗಳಂತೆ ಸಂಘರ್ಷ ಮಾಡುತ್ತಿರುವೆ, ಆದರೆ ನನ್ನ ಮನಸ್ಸೇ ಸೋಲೊಪ್ಪಿಕೊಂಡಿದೆ. ಈಗ ನಾನು ಏನು ಮಾಡಲಿ ಬಾಬಾ? ಈ ಕ್ಷಣದಲ್ಲೂ ನೀವು ನನ್ನ ಜೊತೆಯೇ ಇದ್ದೀರಾ? ಮಗು, ನಾನು ನಿನ್ನೊಳಗೇ ಇರುವೆ ಕಂದ. ನಿನ್ನ ಪ್ರತಿ ಕಣ್ಣೀರಲ್ಲೂ ನಾನಿದ್ದೇನೆ. ನಿನ್ನ ಪ್ರತಿ ಉಸಿರಿನ ಜೊತೆ ನಾನಿರುವೆ ಕಂದ. ನೀನು ಸೋಲುತ್ತಿಲ್ಲ ಕಂದ, ನೀನು ಕಲಿಯುತ್ತಿರುವೆ. ಈ ಸಮಯ ನಿನ್ನನ್ನು ಬೀಳಿಸುತ್ತಿಲ್ಲ, ಮುರಿಯುತ್ತಿಲ್ಲ, ನಿನ್ನನ್ನು ಹೊಸದಾಗಿ ರೂಪಿಸುತ್ತಿದೆ, ಹೊಸ ತಿರುವಿಗಾಗಿ ರೂಪಿಸುತ್ತಿದೆ. ನೀನು ನಿಲ್ಲಬೇಡ, ಮುಂದೆ ಸಾಗು, ಕರ್ಮ ಮಾಡು ಪೂರ್ಣ ಸಮರ್ಪಣಾ ಭಾವದಿಂದ. ಬಾಬಾ, ಎಲ್ಲರೂ ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಕೆಲವು ಸಂಬಂಧಗಳು, ಸ್ನೇಹಿತರು, ಹಾಗೆ ನಾನು ಯಾರಿಗಾಗಿ ಏನೆಲ್ಲ ಶ್ರಮಪಟ್ಟು ಮಾಡಿದ್ದೇನೋ ಅವರು ಕೂಡ ನನ್ನನ್ನು ಬಿಟ್ಟು ದೂರ ಸರಿದಿದ್ದಾರೆ. ನನ್ನ ಮನಸ್ಸು ಈಗ ಹೇಳುತ್ತಿದೆ, ಇಲ್ಲಿ ಯಾರೂ ನಿನ್ನವರಲ್ಲ ಎಂದು. ಮಗು, ನಿನ್ನವರು ಹಾಗೂ ನಿನ್ನ ಮನಸ್ಸು ನಿನ್ನ ಜೊತೆ ಬಿಟ್ಟರೂ ಆ ಸಮಯವೂ ನಾನು ನಿನ್ನ ಜೊತೆಯೇ ಇರುವೆ ಕಂದ. ನೆನಪಿಡು, ಈ ಜಗತ್ತು ನಿನ್ನ ಸುತ್ತ ಇರುವ ಜನರು ನಿನ್ನ ಬಳಿ ಅವರಿಗಾಗಿ ಏನು ಸಿಗುತ್ತದೆಯೋ ಅಲ್ಲಿಯವರೆಗೂ ಇರಬಹುದು. ಆದರೆ ನಾನು ನಿನ್ನ ಜೊತೆ, ನೀನು ಸೋತರೂ ಗೆದ್ದರೂ ಸದಾ ನಿನ್ನ ಜೊತೆಯೇ ಇರುತ್ತೇನೆ ಕಂದ. ಬಾಬಾ, ಈ ಒಂಟಿತನ ಕೆಲವೊಮ್ಮೆ ನನ್ನನ್ನು ಒಳಗಿಂದಲೇ ಸೋಲಿಸುತ್ತಿದೆ, ಕುಗ್ಗಿಸುತ್ತಿದೆ. ರಾತ್ರಿ ಬಹಳ ದೀರ್ಘವಾಗಿದೆ ಎನ್ನಿಸುತ್ತದೆ, ಹಾಗೆ ಹಗಲಲ್ಲೂ ಕತ್ತಲೆಯ ಅನುಭವ ಮೂಡಿಸುತ್ತದೆ ತನ. ಮಗು, ಹೆದರಬೇಡ. ಈ ಒಂಟಿತನ ಶಿಕ್ಷೆಯಲ್ಲ ಕಂದ. ಇದು ನಿನ್ನೊಳಗೆ ಇರುವ ಶಕ್ತಿಯ ಜೊತೆ ನಿನ್ನನ್ನು ಸಂಪರ್ಕಿಸುವ ಕ್ಷಣ, ಅಂದರೆ ಸಮಯವಾಗಿದೆ. ಬಾಬಾ, ಆದರೆ ನಾನು ಜನರ ಜೊತೆ ಇದ್ದಾಗ ಖುಷಿಯಾಗಿರುತ್ತೇನೆ, ಒಂಟಿಯಾಗಿದ್ದಾಗ ಅಳುತ್ತೇನೆ, ಕುಗ್ಗುತ್ತೇನೆ. ಮಗು, ಕೆಲವು ಬಾರಿ ಅದೇ ಜನರು ನಿನ್ನನ್ನು ಆ ಗುಂಪಿನಿಂದ ಹೊರಹಾಕಬಹುದು. ಆದರೆ ಆ ಒಂಟಿತನವೇ ನಿನಗೆ ಒಂದು ಅದ್ಭುತವಾದ ಕಲಿಕೆಯ ಉತ್ತರ ನೀಡುತ್ತದೆ ಕಂದ. ನಿನ್ನೊಳಗೆ ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಳುವ ಕ್ಷಣವೇ ಒಂಟಿತನವಾಗಿದೆ. ಆಗ ನೀನು ಜನರ ಗುಂಪಿನಲ್ಲಿ ನಿನ್ನ ಸಂತೋಷವನ್ನು ಹುಡುಕುವುದಿಲ್ಲ ಕಂದ. ನೆನಪಿಡು, ಕಮಲದ ಹೂವು ಕೆಸರಿನಲ್ಲಿರುತ್ತದೆ, ಆದರೆ ಅದರ ಗುಣವೇನೆಂದರೆ ಅದು ತನ್ನೊಳಗಿನ ಬೆಳಕಿನೊಂದಿಗೆ ಪ್ರಕಾಶಿಸುತ್ತದೆ, ಆಗ ಆಕರ್ಷಿಸುತ್ತದೆ. ನೀನು ನಿನ್ನೊಳಗಿನ ಬೆಳಕನ್ನು ಅರಿತುಕೋ ಕಂದ. ಒಂಟಿಯಾಗಿ ಸಾಗುವುದು ಕಠಿಣವಾಗಿರಬಹುದು, ಆದರೆ ಇದೇ ಆ ದಾರಿಯಾಗಿದೆ ನೀನು ನಿನ್ನನ್ನು ಭೇಟಿ ಮಾಡಲು. ನೀನು ನಿನ್ನನ್ನು ಸರಿಯಾಗಿ ಅರಿತಾಗ ಯಾರೂ ನಿನ್ನನ್ನು ನಿನ್ನಿಂದ ದೂರ ಮಾಡಲಾರರು ಕಂದ.
ಬಾಬಾ, ನನಗೆ ಈಗ ಆಯಾಸವಾಗಿದೆ. ಈ ಜೀವನದಲ್ಲಿ ಕೇವಲ ಸಂಘರ್ಷಗಳೇ ತುಂಬಿವೆ. ಎಲ್ಲಿ ನೋಡಿದರೂ ನನಗೆ ಅಸಫಲತೆಯೇ ಕಾಣಿಸುತ್ತಿದೆ ಬಾಬಾ. ನೀವು ಹೇಳಿದ್ದೀರಾ, ಪ್ರಾಮಾಣಿಕ ಪ್ರಯತ್ನ ಮಾಡು, ನಾನು ಫಲ ನೀಡುವೆ ಎಂದು. ಆದರೆ ನಾನು ನಿಷ್ಠೆಯಿಂದ ಪ್ರಯತ್ನ ಮಾಡಿರುವೆ, ಆದರೂ ನನ್ನಿಂದ ಏನೂ ಆಗುತ್ತಿಲ್ಲ. ಮಗು, ಜೀವನದ ಸಂಘರ್ಷಗಳನ್ನು ನೋಡಿ ಹೇಡಿಯಂತೆ ಹೆದರಿ ಹೋಗುವರು ನನ್ನ ಮಕ್ಕಳಲ್ಲ. ಆ ಸಂಘರ್ಷದಲ್ಲಿ ವಿಚಲಿತರಾಗದೆ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಹೋರಾಡುವವರೇ ನನ್ನ ಮಕ್ಕಳು.
ಯಾವ ಸೋಲಿಗೆ ನೀನು ಭಯಪಡುತ್ತಿರುವೆಯೋ
ಆ ಸೋಲು ನಿನ್ನ ದುರ್ಬಲತೆ ಅಲ್ಲ ಕಂದ. ಆ ನಿನ್ನ ಸೋಲೇ ನಿನ್ನ ಗುರುವಾಗಿದೆ ಕಂದ. ಬಾಬಾ, ಎಲ್ಲ ರೀತಿಯ ನೋವು, ದುಃಖ, ಅವಮಾನದ ಮಧ್ಯ ಬದುಕು ನಿರಾಸೆಗೊಂಡಿದೆ ಬಾಬಾ. ಕೇವಲ ನನ್ನ ಸುತ್ತ ಕತ್ತಲೆಯೇ ಕವಿದಿದೆ. ನಾನು ಹೇಗೆ ತಿಳಿಯಲಿ ನನ್ನ ಗುರು ಸೋಲಾಗಿದೆ ಎಂದು? ಹಾಗೆ ನಾನು ಯಾಕೆ ಪದೇ ಪದೇ ಸೋಲುತ್ತಿರುವೆ? ಮಗು, ನಿನ್ನ ತುಲನೆ ಬೇರೆಯವರ ಜೊತೆ ಮಾಡಬೇಡ. ಕರ್ಮ ಮಾಡು. ಗೆಲುವಾಗಲಿ ಸೋಲಾಗಲಿ ನಿನ್ನ ಕೈಯಲ್ಲಿ ಇಲ್ಲವೇ ಇಲ್ಲ.
ಅದು ನನ್ನ ಕೈಯಲ್ಲಿದೆ.
ಕೇವಲ ನಿಷ್ಠೆಯ ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಿನ್ನ ಕೈಯಲ್ಲಿದೆ.
ಪದೇ ಪದೇ ಬೀಳುವ ಮಗುವೆ ಎದ್ದು ನಿಲ್ಲುವ ಛಲದ ಪ್ರಯತ್ನ ಮಾಡುತ್ತಲೇ ಇರುತ್ತದೆ. ಪದೇ ಪದೇ ನೀನು ಮಾಡುತ್ತಿರುವ ಸಂಘರ್ಷದ ಹೋರಾಟವೇ
ಒಂದು ಅಂಧಕಾರವಾಗಿದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನವೇ ನಿನ್ನ ಭವಿಷ್ಯದ ಬೆಳಕಾಗಿದೆ ಕಂದ. ನನ್ನನ್ನು ನೋಡಿ ನನ್ನ ಸುತ್ತ ಮುತ್ತ ಇರುವ ಜನರು, ಸಂಬಂಧಿಕರು, ಸ್ನೇಹಿತರು ನಿನ್ನಿಂದ ಏನೂ ಆಗುವುದಿಲ್ಲ ಎಂದು ಹೀಯಾಳಿಸುತ್ತಾರೆ. ಇಂತಹ ಜನರ ಮಧ್ಯೆ ಇರುವ ನಾನು ಒಮ್ಮೊಮ್ಮೆ ನನ್ನಲ್ಲೇ ಭರವಸೆ ಕಳೆದುಕೊಳ್ಳುವಂತೆ ಮಾಡುತ್ತದೆ ಬಾಬಾ.
ಮಗು, ನನ್ನ ಜೀವನದಲ್ಲಿಯೂ
ಅನೇಕ ರೀತಿಯ ಕಷ್ಟಗಳನ್ನು, ಅವಮಾನಗಳನ್ನು ಸಹಿಸಿದ್ದೇನೆ. ಜನ ನನ್ನನ್ನು ಹುಚ್ಚ ಫಕೀರ ಎಂದು ಕರೆದಿದ್ದಾರೆ, ಕಲ್ಲಿನಿಂದ ಹೊಡೆದಿದ್ದಾರೆ. ನನ್ನ ಪವಾಡ ಹಾಗೂ ಚಮತ್ಕಾರಗಳನ್ನು ನೋಡಿ ನನ್ನ ಮೇಲೂ ಸಂದೇಹಪಟ್ಟವರು ಇದ್ದಾರೆ ಮಗು. ಹಾಗಂತ ನಾನು ಹಿಂದೆ ಸರಿದಿದ್ದರೆ? ಯೋಚಿಸು ಕಂದ, ಈ ಜಗತ್ತಿನ ಜನರ ಅಪಹಾಸ್ಯ, ತಿರಸ್ಕಾರ, ನಿಂದನೆ ಇವೆಲ್ಲವೂ ಜಗತ್ತಿನ ಸ್ವಾಭಾವಿಕ ಸ್ವಭಾವವಾಗಿ ಬಿಟ್ಟಿವೆ. ಆ ಜನರ ಸಮಯ ಒಂದಲ್ಲ ಒಂದು ಬಾರಿ ಅವರನ್ನು ಕೂಡ ಅದೇ ಅಪಹಾಸ್ಯ, ತಿರಸ್ಕಾರ, ನಿಂದನೆಯ ದಾರಿಗೆ ತಂದು ನಿಲ್ಲಿಸಿದಾಗ ಮಾತ್ರ ಅವರಿಗೆ ಆ ಸತ್ಯದ ಅರಿವಾಗುತ್ತದೆ. ಹಾಗಾಗಿ ಕೇಳು ಮಗು, ಮಾನ ಅಪಮಾನ ಸ್ಥಿರವಲ್ಲ. ನೀನು ನನ್ನ ಮಗುವಾಗಿರುವೆ. ಮಾನ ಹಾಗೂ ಅಪಮಾನದಲ್ಲೂ ಸ್ಥಿರವಾಗಿರು, ಹೆದರಬೇಡ. ನಿನ್ನ ಜೊತೆ ಪ್ರತಿ ಕ್ಷಣ ನಾನಿರುವೆ. ಆ ದೃಢವಾದ ನಂಬಿಕೆ ನಿನಗೆ ಹೊಸ ದಾರಿ ತೋರಿಸುತ್ತದೆ. ಅದೇ ನೀನು ಅವಮಾನ, ಸಂದೇಹದಿಂದ ನನ್ನಿಂದ ಏನೂ ಸಾಧ್ಯವಿಲ್ಲ ಎಂದು ಹೆದರಿ ಕುಗ್ಗಿದಾಗ
ನಿನ್ನ ಆತ್ಮವನ್ನು ಹಗುರವಾದ ಮಂಜಿನಂಥ ಮಸುಕು ಆವರಿಸುತ್ತದೆ.
ಅದೇ ಈ ಅವಮಾನ, ಅಪಮಾನ, ನಿರಾಸೆ ನಿನ್ನೊಳಗೆ ಛಲ, ಧೈರ್ಯ ಮೂಡಿಸುತ್ತದೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸದಿಂದ ನೀನು ಪರಿವರ್ತನೆಗೊಂಡರೆ ಎಲ್ಲಿಯವರೆಗೂ ಈ ಸಂಘರ್ಷ, ಎಲ್ಲಿಯವರೆಗೂ ಈ ಹೋರಾಟ? ಇವುಗಳಿಂದ ನಾನಲ್ಲ, ನನ್ನಿಂದ ಇವುಗಳು ಎನ್ನುವ ಒಂದೇ ಒಂದು ನಿನ್ನ ದೃಢವಾದ ನಿರ್ಧಾರದ ಬದಲಾವಣೆಯ ಹೆಜ್ಜೆ ನಿನ್ನನ್ನು ಈ ಹೋರಾಟದಿಂದ, ಈ ಸಂಘರ್ಷದಿಂದ ಗೆಲುವಿನ ದಾರಿಯತ್ತ ಒಯ್ಯುತ್ತದೆ ಕಂದ.
ಬಾಬಾ, ನನಗೆ ಕೆಲವು ಬಾರಿ ಅನ್ನಿಸುತ್ತದೆ, ಈ ಜಗತ್ತಿನಲ್ಲಿ ನನ್ನವರು ಎಂದು ಯಾರೂ ಇಲ್ಲವೆಂದು, ನಾನು ಒಂಟಿಯಾಗಿರುವೆ ಎಂದು. ನನ್ನ ಸಂಘರ್ಷದ ಹೋರಾಟದಲ್ಲಿ, ಕಷ್ಟದಲ್ಲಿ, ಸಮಸ್ಯೆಯ ಸುಳಿಯಲ್ಲಿ ನನಗೆ ಯಾರ ಸಹಾಯವೂ ಸಿಗುವುದಿಲ್ಲ. ಪದೇ ಪದೇ ಸೋಲಾದಾಗ ನನ್ನ ವಿಶ್ವಾಸವೇ ಮುರಿದು ಬೀಳುತ್ತಿದೆ ಬಾಬಾ. ಹೇಗೆ ವಿಶ್ವಾಸ ಮಾಡಲಿ ಎಲ್ಲವೂ ಸರಿಯಾಗುತ್ತದೆ ಎಂದು? ಬಾಬಾ, ಈ ಸಂಘರ್ಷಕ್ಕೆ ಒಂದು ನಿಶ್ಚಿತ ಸಮಯವೆಂಬುದಿಲ್ಲವೇ ತಂದೆ? ಮಗು, ನೆನಪಿಡು, ಮನುಷ್ಯನಿಗೆ ಸ್ವಯಂ ತನ್ನ ಶಕ್ತಿಯ ಮೇಲೆ, ಆತ್ಮವಿಶ್ವಾಸದ ಮೇಲೆ, ತನ್ನ ಒಳ್ಳೆಯ ಉದ್ದೇಶದ ಕರ್ಮದ ಮೇಲೆ ಎಲ್ಲಿಯವರೆಗೆ ನಂಬಿಕೆ ಇರುವುದಿಲ್ಲವೋ ಅಲ್ಲಿಯವರೆಗೂ ಈ ಸಂಘರ್ಷ ಸ್ಥಿರವಾಗಿರುತ್ತದೆ. ಈ ಸಮಯ ನಿನ್ನ ಪರೀಕ್ಷೆ ತೆಗೆದುಕೊಳ್ಳುತ್ತಲೇ ಇರುತ್ತದೆ ಕಂದ. ಸಮಯದ ಕೆಲಸವೇ ಪರೀಕ್ಷೆ ತೆಗೆದುಕೊಳ್ಳುವುದಾಗಿದೆ. ಆದರೆ ನಿನ್ನ ಕೆಲಸವಾಗಬೇಕು ಆ ಪರೀಕ್ಷೆಯನ್ನು ಎದುರಿಸುವುದು, ದೃಢವಾದ ವಿಶ್ವಾಸದೊಂದಿಗೆ, ಸಮರ್ಪಣಾ ಭಾವದೊಂದಿಗೆ. ನೀನು ಒಂಟಿಯಲ್ಲ, ನಿನ್ನ ಜೊತೆ ನಾನಿರುವೆ. ನಾನು ವಚನ ಕೊಟ್ಟಿರುವೆ, ಯಾರು ನನ್ನನ್ನು ಅನನ್ಯ ಭಾವದಿಂದ ಸ್ಮರಣೆ ಮಾಡುತ್ತಾರೋ
ಅವರ ಯೋಗಕ್ಷೇಮದ ಜೊತೆಗೆ
ಹಾಗೂ ಅವರ ಬಳಿ ಏನು ಇಲ್ಲವೋ ಅದನ್ನು ನೀಡುವುದು, ಹಾಗೆ ಅವರ ಬಳಿ ಇರುವುದನ್ನು ರಕ್ಷಣೆ ಮಾಡುತ್ತೇನೆ.
ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ ಕಂದ. ನಿನ್ನ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ನಿನ್ನ ಜೀವನದ ಮುಂದಿನ ಪಯಣ ನನ್ನ ಜೊತೆ ಶುರುವಾಗಿದೆ ಎನ್ನುವ ದೃಢ ವಿಶ್ವಾಸದಿಂದ ನನ್ನಲ್ಲಿ ಶರಣಾಗು. ಖಂಡಿತ ನೀನು ಬಯಸಿದ ಒಂದು ಅದ್ಭುತ ತಿರುವು ನಿನಗೆ ಸಿಗುತ್ತದೆ. ನೀನು ಒಂಟಿಯಾಗಿರುವೆ ಎನ್ನುವುದು ಕೇವಲ ಒಂದು ಭಯದ ಭ್ರಮೆಯಾಗಿದೆ ಮಗು.
ನಿನ್ನ ಪ್ರತಿ ಶ್ವಾಸದಲ್ಲೂ ನಾನಿರುವೆ, ಪ್ರತಿ ಹೃದಯದ ಬಡಿತದಲ್ಲೂ ನಾನಿರುವೆ. ನೀನು ಅತ್ತಾಗ ನಿನ್ನ ಕಣ್ಣೀರಿನ ಸ್ಪರ್ಶದ ಅನುಭವ ನನಗಾಗುತ್ತದೆ. ನೀನು ಆಯಾಸಗೊಂಡಾಗ ನಿನ್ನ ಆತ್ಮದಲ್ಲಿ ನಾನು ಶಕ್ತಿ ಮೂಡಿಸುತ್ತೇನೆ.
ನೀನು ಪ್ರತಿ ಬಾರಿಯೂ ಸೋತಾಗ ಒಮ್ಮೆ ಭರವಸೆಯಿಂದ ಹಿಂತಿರುಗಿ ನೋಡು. ನಾನು ನಿನ್ನ ಹಿಂದೆಯೇ ನೆರಳಿನಂತೆ ಹಿಂಬಾಲಿಸುತ್ತೇನೆ. ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ನೋಡು. ನಿನಗಾಗಿ ನಾನು ಹೊಸದೊಂದು ದಾರಿಯನ್ನು ತೆರೆದಿದ್ದೇನೆ.
ನೆನಪಿಡು, ವಿಶ್ವಾಸವೆನ್ನುವುದು ಒಂದು ವಸ್ತುವಲ್ಲ.
ಅದನ್ನು ಹೊರಗೆ ಹುಡುಕಲು ಇಲ್ಲವೇ ಹಣ ಕೊಟ್ಟು ಕೊಂಡು ತರಲು.
ಅದು ನಿನ್ನೊಳಗೆ ಇರುವ ಒಂದು ಬೆಳಕಾಗಿದೆ ಕಂದ.
ಮಗು, ಹೇಗೆ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದ ಮರುಕ್ಷಣವೇ
ನಿನ್ನಲ್ಲಿ ಜ್ಞಾನದ ಪರಿವರ್ತನೆಯಾಗುತ್ತದೋ, ಅದೇ ರೀತಿಯ ಜ್ಞಾನದಿಂದ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ. ನಿನ್ನ ಪ್ರತಿ ಬಾರಿಯ ಸೋಲು, ಅವಮಾನ, ನಿಂದನೆ ನಿನಗೆ ಇದೇ ತಿಳಿಸುತ್ತಿದೆ, ನಿನ್ನ ಮೇಲೆ ಹಾಗೆ ನಿನ್ನ ಕರ್ಮದ ಮೇಲೆ ಹಾಗೂ ನನ್ನ ಮೇಲೆ ವಿಶ್ವಾಸವಿಡು ಎಂದು.
ಹೇಗೆ ನೋಡು, ಒಬ್ಬ ನಾವಿಕ ಕತ್ತಲೆಯಲ್ಲೂ ತನ್ನ ದೋಣಿಯಲ್ಲಿ ಕುಳಿತು ಹುಟ್ಟಿನ ಸಹಾಯದಿಂದ
ದಿಕ್ಕನ್ನು ಹುಡುಕುತ್ತಲೇ ಸಾಗುತ್ತಾನೆ. ಹಾಗೆ ನಿನ್ನ ಅತ್ಯಮೂಲ್ಯವಾದ ದೃಢವಾದ ವಿಶ್ವಾಸ, ಶರಣಾಗತಿಯ ಭಾವ ನನ್ನ ಮೇಲಿರುವ ತನಕ.
ಬಾಬಾ, ಮುಂದೇನು ಹೇಳಬೇಡಿ.
ಈಗ ನಾನು ತಿಳಿದೆ, ಸೋಲು, ಕಷ್ಟ, ದುಃಖ, ಸಮಸ್ಯೆಗಳು ಅಂತ್ಯವಲ್ಲ, ಅದು ಹೊಸ ಪ್ರಾರಂಭದ ಒಂದು ಅದ್ಭುತ ಕಲಿಕೆಯಾಗಿದೆ ಎಂದು. ಜೀವನದ ಸಂಘರ್ಷ, ಹೋರಾಟ,
ಕರ್ತವ್ಯ, ಜವಾಬ್ದಾರಿ ಎನ್ನುವುದು ಒಂದು ಭಾರವಲ್ಲ,
ಇದು ಒಂದು ತಪಸ್ಸಾಗಿದೆ.
ಹಾಗೆ ಎಲ್ಲ ಸಮಯದಲ್ಲೂ ನೀವು ನನ್ನ ಜೊತೆ ಇದ್ದೀರಿ ಎನ್ನುವ ವಾಸ್ತವ ಸತ್ಯ ಅರಿವಾಗಿದೆ.
ನಾನು ಒಂಟಿಯಲ್ಲ ಬಾಬಾ.
ಸೋಲು ನನ್ನನ್ನು ಹೆದರಿಸಲು ಅಲ್ಲ, ನನ್ನನ್ನು ಇನ್ನಷ್ಟು ಬಲಿಷ್ಠನಾಗಿಸಲು ಬಂದಿದೆ.
ಸಂಘರ್ಷಗಳು ನನ್ನನ್ನು ಮುರಿಯಲು ಅಲ್ಲ, ಒಂದು ವಿಶೇಷವಾದುದರ ಕಡೆ ನನ್ನನ್ನು ಮುಂದುವರಿಸಲು ಬರುತ್ತವೆ ಎಂದು ನಾನು ಈಗ ತಿಳಿದಿರುವೆ ಬಾಬಾ. ನೀವು ನನ್ನಿಂದ, ನಾನು ನಿಮ್ಮಿಂದ ಎಂದಿಗೂ ಬೇರೆಯಾಗಿಲ್ಲ.
ನಾನೇ ಕೊಂಚ ಸಮಯ ಸಂದೇಹಪಟ್ಟು ನಿಮ್ಮನ್ನು ಬೇರೆಯಾಗಿಸಿದೆ. ನನ್ನನ್ನು ಕ್ಷಮಿಸಿ ಬಾಬಾ. ಮಗು, ನಾನೀಗಾಗಲೇ ನಿನ್ನನ್ನು ಕ್ಷಮಿಸಿಯಾಗಿದೆ. ಹೊಸ ತಿರುವಿಗೆ ದಾರಿ ಮಾಡಿಕೊಟ್ಟಿದ್ದೇನೆ. ಎದ್ದೇಳು ಕಂದ, ಗೆಲುವು ನಿನ್ನ ನಿರೀಕ್ಷೆ ಮಾಡುತ್ತಿದೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನ ಪಡು. ಶ್ರದ್ಧೆಯಿಂದ, ನಿಷ್ಠೆಯಿಂದ ನಿನ್ನ ಕರ್ಮದ ಹೋರಾಟವೇ ಆ ಗೆಲುವು ಸ್ವಯಂ ನಿನ್ನ ಬಳಿಯೇ ನಿನ್ನನ್ನು ಹುಡುಕಿ ಬರುವಂತೆ ಮಾಡುತ್ತಿದೆ. ಇದು ನನ್ನ ವಚನವಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.